ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ಬ್ರಿಂಜಾಲ್ ಬದನೆಕಾಯಿದು ರವಾ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡ್ತಿರೋರು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನೇನು ಹೇಗೆ ಹೇಗೆ ಮಾಡಿದ್ದೀನಿ ಅಂತ ಗೊತ್ತಾಗುತ್ತಲ್ವ. ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ 100 ಗ್ರಾಮ್ ಆಗೋಷ್ಟು. ಬದನೆಕಾಯಿ ಎಷ್ಟು ತೊಗೊಳ್ತೀವೋ ಅದಕ್ಕೆ ಸರಿಯಾಗಿ ಅಕ್ಕಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ತೊಗೊಳ್ಬೇಕು. ಖಾರದ ಪುಡಿ ಖಾರಕ್ಕೆ ಬೇಕಾದಷ್ಟು ತೊಗೊಂಡಿದ್ದೀನಿ, ಅರಿಶಿಣ ಪುಡಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ನಂತರ ಜೀರಿಗೆ ಪೌಡ್ರು, ಇದು ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು, ಉಪ್ಪು ಎಲ್ಲ ಹಾಕ್ಕೊಂಡು ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಮೊಸರಲ್ಲಿ ಸ್ವಲ್ಪ ಕಲಸ್ಕೊಳ್ತೀನಿ, ಮೊಸರು ಹಾಕ್ಕೊಳ್ಬೇಕು ಮತ್ತು ನೀರು ಹಾಕಿ ಕಲಸ್ಕೊಳ್ಳೋದು. ತುಂಬ ಸುಲಭ ಇದು ಮಾಡೋದು. ಜೀರಿಗೆ ಪೌಡ್ರು ಹಾಕ್ಕೊಳ್ಬೇಕು, ಪರಿಮಳ ಚೆನ್ನಾಗಿರುತ್ತೆ. ಜೀರಿಗೆ ಪುಡಿ ಪರಿಮಳಕ್ಕೂ ಹೌದು ಮತ್ತು ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಮೊಸರು ಹಾಕ್ಕೊಳ್ತೀನಿ, ತುಂಬ ಹುಳಿ ಇಲ್ಲ ಮೊಸರು, ಮೀಡಿಯಮ್ ಆಗಿ ಹುಳಿ ಇರೋ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹುಳಿ ಆದರೂ ಚೆನ್ನಾಗಿರಲ್ಲ. ನಿಂಬೆಹಣ್ಣು ರಸನೂ ಸ್ವಲ್ಪ ಹಾಕ್ಕೊಳ್ಬೇಕು. ಇದೆಲ್ಲ ಮಿಶ್ರಣನ ಚೆನ್ನಾಗಿ ಫಸ್ಟ್ ಕಲಸ್ಕೊಂಡು ನಂತರ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಳ್ಬೇಕು. ಈ ರೀತಿ ಬದನೆಕಾಯಿ ಫ್ರೈ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು, ಹೊಸದಾಗಿ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ರೀತಿ ಬದನೆಕಾಯಿ ಫ್ರೈ ಮಾಡಿರೋದು ನಿಮಗೆ ಇಷ್ಟವಾಗಿದ್ದರೆ ನೀವು ಒಂದು ಸರ್ತಿ ಟ್ರೈ ಮಾಡಿ, ನಂತರ ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ದಾಗಿದೆ. ಈ ಥರದ ಬದನೆಕಾಯಿ ತೊಗೊಂಡಿದ್ದೀನಿ. ಇದನ್ನ ಉದ್ದಕ್ಕೆ ಇಲ್ಲ ರೌಂಡಾಗೂ ಬೇಕಾದರೆ ಕಟ್ ಮಾಡಿ ಇಟ್ಕೊಳ್ಬೋದು. ನಮಗೆ ಯಾವ ಶೇಪಲ್ಲಿ ಬೇಕೋ ಆ ರೀತಿಯಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ಮತ್ತು ಇದನ್ನು ಸ್ವಲ್ಪ ಹೊತ್ತು ಈ ಹಿಟ್ಟು ಕಲಸಿಟ್ಟಿದ್ದೀವಲ್ಲ ಅದರಲ್ಲಿ ಸ್ವಲ್ಪ ಹಚ್ಚಿಟ್ರೆ ತುಂಬ ಒಳ್ಳೆಯದು. ಆ ಹಿಟ್ಟಲ್ಲಿರೋ ಉಪ್ಪು ಖಾರ ಬದನೆಕಾಯಿಗೆ ಹಿಡ್ಕೊಳ್ಳುತ್ತೆ. ಆ್ಯಕ್ಚುಲಿ ನನಗೆ ಅಷ್ಟು ಟೈಮ್ ಇರಲಿಲ್ಲ, ನಾನು ಬೇಗನೆ ಫ್ರೈ ಮಾಡಿದೆ. ಬದನೆಕಾಯಿನ ಚೆನ್ನಾಗಿ ತೊಳ್ಕೊಂಡು ನಂತರ ಅದನ್ನ ಒಂದು ನೀರು ಇಳಿಲಿಕ್ಕೆ ಒಂದು ಪಾತ್ರೆಗೆ ಹಾಕಿಟ್ಕೊಳ್ಬೇಕು. ನೀರು ಸಮೇತ ಹಾಕಿದರೆ ಈ ಹಿಟ್ಟು ನೀರಾಗೋಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಇಳೀಲಿ ಅಂತ ಈ ಕ್ರಮದಲ್ಲಿ ಮಾಡಿಟ್ಟಿದ್ದೀನಿ. ಒಂದು ಉದ್ದಕ್ಕೆ ಒಂದು ಈ ಥರ ರೌಂಡ್ ರೌಂಡಾಗಿ ಹೆಚ್ಚಿಟ್ಟಿದ್ದೀನಿ. ಈ ರೀತಿ ಬದನೆಕಾಯಿ ಫ್ರೈ ಜೊತೆ ಒಂದು ರಸಂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಹೆಚ್ಚಾಗಿರುತ್ತೆ, ಊಟನೂ ಸ್ವಲ್ಪ ಜಾಸ್ತಿಯಾಗೇ ಊಟ ಮಾಡ್ಬೋದು. ಒಂದು ಸರ್ತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಬದನೆಕಾಯಿ ಎಲ್ಲ ತೊಳೆದು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಎಣ್ಣೆನೂ ಚೆನ್ನಾಗಿರುತ್ತೆ, ಯಾವುದು ಬೇಕಾದರೂ ಎಣ್ಣೆ ಹಾಕ್ಕೊಳ್ಬೋದು. ಎಣ್ಣೆ ಕಾದ್ಮೇಲೆ ಎಲ್ಲ ಮಾಮೂಲಿ ಥರ ಶಾಲೋ ಫ್ರೈ ಮಾಡೋದು. ಚೆನ್ನಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು, ಸೇದಿಸಬಾರ್ದು. ನಾನು ಮಾಡೋ ಅಡುಗೆ ಎಲ್ಲ ಸಿಂಪಲ್ಲಾಗಿರುತ್ತೆ, ರುಚಿಯಾಗಿರೋ ಥರನೇ ನೋಡಿ ಮಾಡ್ತೀನಿ. ಬೇಗನೆ ಆಗಬೇಕು, ಟೈಮ್ ಇರಲ್ಲ, ಒಂದೊಂದು ಸರಿ ಅರ್ಜೆಂಟ್ ಇರುತ್ತೆ. ಅವಾಗೇನು ಮಾಡೋದು? ಈ ರೀತಿ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸುಲಭವಾಗೂ ಇರುತ್ತೆ.
ಫಸ್ಟೇ ಹಚ್ಚಿಟ್ರೆ ತುಂಬ ಒಳ್ಳೆಯದು. ನಾನು ಇವಾಗ ಎಣ್ಣೆಗೆ ಹಾಕಲಿಕ್ಕೆ ಆವಾಗವಾಗ ಹಚ್ಚಿಟ್ಟಿರ್ತೀನಿ, ಎಣ್ಣೆ ಕಾದ ನಂತರ ಹಾಕ್ತೀನಿ. ಒಂದು ಅರ್ಧ ಗಂಟೆ ಮುಂಚೆನೇ ಹಚ್ಚಿಟ್ರೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗೇ ಹಿಡ್ಕೊಳ್ಳುತ್ತೆ. ನಂಗೆ ಟೈಮ್ ಇರಲಿಲ್ಲ, ಅರ್ಜೆಂಟಿಗೆ ಈ ರೀತಿ ಮಾಡಬೇಕಾಯಿತು. ಬದನೆಕಾಯಿಗೆ ಹಿಟ್ಟು ಹಚ್ಚಿ ಅದು ನೀರು ಬಿಡೋವರೆಗೂ ಇಡಬಾರ್ದು, ಅದಕ್ಕೆ ಮುಂಚೆನೇ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಕಾದಿದೆ. ಇಲ್ಲಿ ಇವಾಗ ಬದನೆಕಾಯಿಗೆ ಹಿಟ್ಟನ್ನು ಹಚ್ಚಿಟ್ಟಿರ್ತೀವಲ್ವ, ಇವಾಗ ರವೆಗೆ ಅದನ್ನ ಹದ್ದಿ ಆನಂತರ ಎಣ್ಣೆಗೆ ಹಾಕ್ಕೊಳ್ಳೋದು. ತರಕಾರಿಗಳಿಂದಲೂ ಡಿಫ್ರೆಂಟಾಗಿ ರೆಸಿಪಿಗಳು ಮಾಡ್ಕೊಳ್ಬೋದು. ಚಿಕ್ಕವರಿಂದ ದೊಡ್ಡವರವರೆಗೂ ಇಷ್ಟಪಟ್ಟು ತಿನ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ರಸಮ್ ಇದಕ್ಕೆ ಸೂಪರ್ ಕಾಂಬಿನೇಷನ್ನು ಅಂತ ಹೇಳ್ತೀನಿ. ಮಳೆಗಾಲದಲ್ಲಿ ಕಾಳು ಮೆಣಸಿನ ಪುಡಿ ಎಲ್ಲ ಹಾಕಿ ಸಾರು ರಸಮ್ ಎಲ್ಲ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ನಮ್ಮ ದೇಹದ ಉಷ್ಣಾಂಶವನ್ನು ಪೆಪ್ಪರ್ ಪುಡಿ ಅಂದರೆ ಕಾಳು ಮೆಣಸಿನ ಪುಡಿ ದೇಹದ ಉಷ್ಣಾಂಶವನ್ನು ಸಮತೋಲನದಲ್ಲಿ ಇಟ್ಟಿರುತ್ತೆ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾದಿದೆ, ಇವಾಗ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿದೆ. ಎಣ್ಣೆ ಕಾದ್ಮೇಲೆ ಲೋ ಫ್ಲೇಮಿಗೆ ಇಟ್ಟರೆ ತುಂಬ ಒಳ್ಳೆಯದು. ಹದವಾಗಿ ಬೇಯುತ್ತೆ ಮತ್ತು ಕ್ರಿಸ್ಪಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ವೀಡಿಯೋ ನೋಡ್ತಿರೋರು ಟ್ರೈ ಮಾಡಿ ಅಂತ ಹೇಳ್ತೀನಿ. ಚೆನ್ನಾಗಿ ಬಂದಿರೋ ಕಾರಣ ನಾನು ಹೇಳ್ತಾ ಇರೋದು. ಈ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಸೆಕ್ಷನ್ನಿನಲ್ಲಿ ಈ ವಿಡಿಯೋದ ಬಗ್ಗೆ, ರೆಸಿಪಿ ಬಗ್ಗೆ ಬರೆಯೋದನ್ನು ಮರಿಬೇಡಿ. ಲೋ ಫ್ಲೇಮಲ್ಲಿ 2-3 ಸರ್ತಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಬೇಕು. ಹದವಾಗಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಸುಲಭವಾಗಿ ಈ ರೀತಿ ಕ್ರಮದಲ್ಲಿ ಬದನೆಕಾಯಿ ಫ್ರೈ ಮಾಡೋದು ಯಾರಿಗೆ ಬೇಡ ಹೇಳಿ ಅಲ್ವಾ? ಎಷ್ಟು ಬೇಗ ಆಗುತ್ತೆ ಅಂದರೆ ತುಂಬ ಕಡಿಮೆ ಟೈಮಲ್ಲಿ ಇದು ಫ್ರೈ ಮಾಡಿ ತೆಗಿಬೋದು. ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಇಟ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಎಲ್ಲನೂ ಈ ಥರ ಫ್ರೈ ಮಾಡಿ ತೆಗೆದಿಟ್ಕೊಳ್ತೀನಿ. ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಲೈಕ್ ಕೊಡೋದು, ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ ಅಂತ ಕೇಳ್ಕೊಳ್ತೀನಿ.